ಕೀರ್ತಿಮುಖನ ಅಮೋಘ ಕಥೆ. ಮನೆಯ ಮುಂದೆ ಹಾಕುವ ಆ ಭಯಾನಕ ಮುಖವಾಡದ ರಹಸ್ಯ. ನಮ್ಮ ಎಲ್ಲರ ಮನೆಗಳ ಮುಂದೆ ಕಾಣುವ ಆ ಭಯಾನಕ ಮುಖವಾಡ ನೋಡಿದ್ದೀರಾ? ಮನೆ ಹೊಸದಾಗಿರಲಿ ಅಥವಾ ಹಳೆಯದ್ದಾಗಿರಲಿ, ಅದು ಅಡ್ಡವಾಗಿ ನೇತು ಹಾಕಿರುತ್ತೇವೆ, ದೃಷ್ಟಿಯಾಗಬಾರದೆಂದು. ಆದರೆ ಯಾರು ಈ ಮುಖದ ಮಾಲೀಕ? ಯಾಕೆ ಅದರ ಆಕಾರ ಎಷ್ಟು ಭಯಾನಕ? ಇದೊಂದೇ ಮುಖವಾಡವಲ್ಲ, ಇದರ ಹಿಂದಿದೆ ಒಂದು ರಹಸ್ಯ, ಒಂದು ಪೌರಾಣಿಕ ಕಥೆ. ಭಾರತದ ಪ್ರತಿಯೊಂದು ಪ್ರಾಂತದಲ್ಲೂ ಮನೆಗಳ ಮುಂಭಾಗದಲ್ಲಿ ಕಾಣುವ ಈ ಮುಖವನ್ನು ಕೀರ್ತಿಮುಖ ಎಂದು ಕರೆಯಲಾಗ್ತದೆ. ಹೌದು, ಅದು ಸಾಮಾನ್ಯ ರಾಕ್ಷಸನ ಮುಖವಲ್ಲ, ಅದೊಂದು ವರಪ್ರಾಪ್ತ ರೂಪ. ಅವನು ಕೆಟ್ಟ ದೃಷ್ಟಿಯು ಮನೆಯನ್ನು ತಾಗುವುದಕ್ಕೂ ಮುನ್ನ ಅದನ್ನು ನುಂಗಿ ಹಾಕುವ ಶಕ್ತಿಯುಳ್ಳವನು. ಜನರು ನಂಬುತ್ತಾರೆ, ಕೀರ್ತಿಮುಖನ ಮುಖವಿದ್ದರೆ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶಿಸುವುದಿಲ್ಲ. ಆದರೆ ಅವನ ಕಥೆ ಕೇಳಿದರೆ ನೀವು ಆಶ್ಚರ್ಯಪಡುವಿರಿ. ಒಮ್ಮೆ ಎಲ್ಲಾ ದೇವತೆಗಳು ತಮ್ಮ ತಮ್ಮ ಆಸನಗಳಲ್ಲಿ ಶಾಂತವಾಗಿದ್ದ ಕಾಲ. ಆ ಸಂದರ್ಭದಲ್ಲಿ ಶಿವನು ಗಾಢ ಧ್ಯಾನದಲ್ಲಿದ್ದನು. ಹಠಾತ್ ರಾಹು ಎಂಬ ಅಸುರನು ಶಿವನ ಕಿರೀಟದಲ್ಲಿದ್ದ ಚಂದ್ರನನ್ನು ಆವರಿಸಿ ಗ್ರಹಣ ಸೃಷ್ಟಿಸಿದನು. ಕಾರಣ, ಅವನ ಹೃದಯದಲ್ಲಿ ತುಂಬಿದ ದರ್ಪ, ನನ್ನಷ್ಟು ಬಲಿಷ್ಠರು ಯಾರೂ ಇಲ್ಲ ಎಂಬ ಹೆಮ್ಮೆ. ಶಿವನ ಕೋಪ ಉಕ್ಕಿತು. ತಪಸ್ಸಿನ ಮಧ್ಯೆ ಕಣ್ಣು ತೆರೆದು ತ್ರಿನೇತ್ರದಿಂದ ಕಿಡಿಗಳು ಜ್ವಲಿಸಿದವು. ಆ ಅಗ್ನಿಯಿಂದ ಹುಟ್ಟಿದನು ಕೀರ್ತಿಮುಖ. ಸಿಂಹದಂತಹ ಮುಖ, ರುದ್ರದಿಂದ ಹುಟ್ಟಿದ ಶಕ್ತಿಯ ರಾಕ್ಷಸ. ಶಿವನು ಆತನಿಗೆ ಆದೇಶಿಸಿದನು, ಹೋಗು, ರಾಹುವನ್ನು ನುಂಗು. ಆದರೆ ರಾಹು ಶಿವನಲ್ಲಿ ಕ್ಷಮೆ ಕೇಳಿದನು. ಶಿವನು ಕೋಪದಿಂದ ಶಾಂತನಾದನು ಮತ್ತು ರಾಹುವನ್ನು ಕ್ಷಮಿಸಿದನು. ಇದನ್ನೆಲ್ಲ ನೋಡಿದ ಕೀರ್ತಿಮುಖನು ಕಳವಳಗೊಂಡನು. ಅವನು ಕೇಳಿದನು, ಪ್ರಭು, ನನ್ನ ಜನ್ಮದ ಕಾರಣವೇ ನಾಶವಾಯಿತು. ನಾನು ಈಗ ಖಾಲಿಯಾಗಿದ್ದೇನೆ, ಹಸಿವಾಗಿದೆ. ನಾನು ಯಾರ ತಿನ್ನಬೇಕು? ಶಿವನು ತುಟಿಗಳನ್ನು ನಗು ಮಾಡಿ ಹೇಳಿದನು, ಸ್ವತಃ ನಿನ್ನ ದೇಹವನ್ನೇ ತಿನ್ನು. ಇಷ್ಟು ವಿಚಿತ್ರ ಆದೇಶವೋ ಅದು? ಆದರೂ ಕೀರ್ತಿಮುಖನು ಬಂಗಾರವಾದ ಶರಣಾಗತಿಯೊಂದಿಗೆ ತನ್ನದೇ ದೇಹವನ್ನು ತಿನ್ನಲು ಆರಂಭಿಸಿದನು. ಕುತ್ತಿಗೆಯವರೆಗೆ ತಿಂದಾಗ ಶಿವನು ತಡೆಯಲು ಬಂದರೂ ತಡವಾಯಿತು. ಶಿವನು ಅಚ್ಚರಿಗೊಂಡು ಹೇಳಿದರು, ನಿನ್ನ ಮುಖ ಅದ್ಭುತವಾಗಿದೆ, ಅದನ್ನು ಉಳಿಸು. ಆ ಕ್ಷಣದಿಂದ ಕೀರ್ತಿಮುಖನ ಮುಖವು ರಕ್ಷಣೆ ಮತ್ತು ಶುಭಶಕ್ತಿಯ ಪ್ರತೀಕೆಯಾಗಿತ್ತು. ಶಿವನು ಆಶೀರ್ವಾದ ನೀಡಿದನು, ನೀನು ಇರುವ ಯಾವ ಸ್ಥಳವೂ ನಕಾರಾತ್ಮಕತೆಗೆ ಅಲಭ್ಯ. ಕೆಟ್ಟ ದೃಷ್ಟಿ, ದುಶ್ಶಕ್ತಿ ನಿನ್ನ ಮುಖ ನೋಡುತ್ತಿದ್ದಂತೆ ನಾಶವಾಗಲಿ. ಅಂದಿನಿಂದಲೇ ಜನರು ಮನೆಗಳ ಮುಂದೆ ಆ ಮುಖವಾಡವನ್ನು ನೇತು ಹಾಕಲು ಪ್ರಾರಂಭಿಸಿದರು. ಅದು ಈಗ ಸಂಪ್ರದಾಯವಾಗಿದೆ. ಆದರೆ ಅದರ ಮೂಲ, ಅದು ಶಿವನ ಆಶೀರ್ವಾದದಿಂದ ಹುಟ್ಟಿದ ಆತ್ಮಶಕ್ತಿ ಎಂಬುದು ಕೆಲವರಿಗೆ ಮಾತ್ರ ಗೊತ್ತು. ಹೀಗಾಗಿ ನೀವು ಮುಂದೆ ಯಾವಾಗಲಾದರೂ ಆ ಭಯಾನಕ ಮುಖವಾಡವನ್ನು ನೋಡಿದರೆ ಅದರಲ್ಲಿ ಅಡಗಿರುವ ಬುದ್ಧಿವಾದವನ್ನು ನೆನಪಿಸಿಕೊಳ್ಳಿ. ಕೆಟ್ಟ ದೃಷ್ಟಿ ಕೇವಲ ಕಣ್ಣಿನಿಂದ ಬರುವುದಲ್ಲ, ಅದು ಮನಸ್ಸಿನಿಂದ ಬರ್ತದೆ. ಕೀರ್ತಿಮುಖನು ತಾನು ತಾನೇ ತಿನ್ನಿದಂತೆ ನಾವು ನಮ್ಮ ಅಹಂಕಾರ, ಅಸೂಯೆ, ದರ್ಪವನ್ನು ನಾವೇ ನಾಶಪಡಿಸಬೇಕು. ನಿಜವಾದ ರಕ್ಷಣೆಯು ಮನೆಗಲ್ಲ, ಮನಸ್ಸಿನಲ್ಲಿ ಹುಟ್ಟಬೇಕು. ಅದಕ್ಕಾಗಿಯೇ ಕೀರ್ತಿಮುಖ ಕೇವಲ ಮುಖವಲ್ಲ, ಒಂದು ಪೌರಾಣಿಕ ಪಾಠ. ಸ್ವತಃ ಒಗಟಾದರೆ ಹೊರಗಿನ ಕಣ್ಣ ಸೋಂಕು ಎಂದೂ ತಾಗದು.